ನಮಸ್ಕಾರ ಬಾಸು, welcome back. ಹೇಗಿದ್ರೆ ಎಲ್ರು? ನಾನಂತೂ ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇದ್ದೀರಾ Mantu Bijapur YouTube channel. Guys, ಇವಾಗ ತಮ್ನೆಲ್ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಿರಬಹುದು ಏನ್ ಟಾಪಿಕ್ ಅಂತ. ಓಕೆ ಸ್ನೇಹಿತರೆ, ನೀವು ಅನ್ಕೋತಿರ್ತೀರಾ ತುಂಬಾನೇ ಯೂಟ್ಯೂಬರ್ಸ್ ಎಲ್ಲ ವಿಡಿಯೋಸ್ ನ ಮಾಡಿ ಅಪ್ಲೋಡ್ ಮಾಡ್ತಾರೆ, ಅವ್ರಿಗೆ ಯೂಟ್ಯೂಬ್ ಇಂದ ಅಷ್ಟು ಅಮೌಂಟ್ ಬರುತ್ತೆ ಅಂದ್ರೆ ತುಂಬಾನೇ ಅರ್ನಿಂಗ್ ಮಾಡ್ತಾರೆ ಅಂತ ಅನ್ಕೋತಿರ್ತೀರಾ. ಓಕೆ ಸ್ನೇಹಿತರೆ, ಅರ್ನಿಂಗ್ ಮಾಡೋದು ಒಂದು ಸೆಕೆಂಡ್ ಮ್ಯಾಟರ್ ಅಂತಾನೆ ಹೇಳ್ಬೋದು. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ಅರ್ನಿಂಗ್ ಮಾಡ್ಬೇಕಪ್ಪ ಅಂತಂದ್ರೆ ಯೂಟ್ಯೂಬ್ ಇಂದ ಅದರದೇ ಆದಂತ ಒಂದು ಯೂಟ್ಯೂಬ್ ಅವ್ರದ್ದು ಒಂದು ಕ್ರೈಟೀರಿಯಾ ರೂಲ್ಸ್ ಇದೆ. ಆ ರೂಲ್ಸ್ ನ ನೀವು ಕಂಪ್ಲೀಟ್ ಮಾಡಿದ್ರೆ ಮಾತ್ರ ಯೂಟ್ಯೂಬ್ ಅವರು ನಿಮ್ಗೆ ಮಾನಿಟೈಸೇಷನ್ ಒಂದು ಪಾಲಿಸಿನ ನಿಮ್ಗೆ ಅಪ್ರೂವಲ್ ಮಾಡ್ತಾರೆ. ಅವಾಗಿಂದ ನೀವು ಯೂಟ್ಯೂಬ್ ಅಲ್ಲಿ ಮಾನಿಟೈಸೇಷನ್ ಆನ್ ಆದ್ಮೇಲೆ ನೀವು ವಿಡಿಯೋಸ್ ನ ಏನ್ ಅಪ್ಲೋಡ್ ಮಾಡ್ತೀರಾ ಅದರಿಂದ ನಿಮ್ಗೆ ಅರ್ನಿಂಗ್ ಕೂಡ ಆಗುತ್ತೆ ಅಂತಾನೆ ಹೇಳ್ಬೋದು. ಓಕೆ ಸ್ನೇಹಿತರೆ, ನೋಡ್ಬೋದು ಸಿಂಪಲ್ ಆಗಿ ಯೂಟ್ಯೂಬ್ ಅವರು ಏನೆಲ್ಲ ಪಾಲಿಸಿ ಇದೆ. ಓಕೆ, ನೀವು ಯೂಟ್ಯೂಬ್ ಅಲ್ಲಿ ಮಾನಿಟೈಸೇಷನ್ ಆನ್ ಮಾಡ್ಕೊಂಡು ನಿಮ್ಗೆ ಮಾನಿಟೈಸೇಷನ್ ಇಂದ ಅಮೌಂಟ್ ನ ನೀವು ಪಡಿಬೇಕಪ್ಪ ಅಂತಂದ್ರೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ 1000 ಸಬ್ಸ್ಕ್ರೈಬರ್ ನ ಹೊಂದಿರಬೇಕು, ಮತ್ತೆ 4000 ಗಂಟೆ ನಿಮ್ದು ವಾಚ್ ಟೈಮ್ ಕೂಡ ಕವರ್ ಆಗಿರ್ಬೇಕು. ತುಂಬಾ ಜನ ಯೂಟ್ಯೂಬರ್ಸ್ ಗೆ ಒಂದು ವಾಚ್ ಟೈಮ್ ಯಾವ ರೀತಿ ಕವರ್ ಮಾಡೋದು ಅಂತ ಒಂದು ತುಂಬಾನೇ ಟೆನ್ಷನ್ ಆಗುತ್ತಿರುತ್ತೆ. ಅದೇ ನೋಡ್ಬೋದು, ಪ್ರತಿದಿನ 2 ವಿಡಿಯೋ 3 ವಿಡಿಯೋ ಈ ತರ ಎಲ್ಲ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಬಟ್ ಅವ್ರದ್ದು ವಾಚ್ ಟೈಮ್ ಕೂಡ ಏರ್ತಾ ಇರಲ್ಲ, ಅಂದ್ರೆ ಜಾಸ್ತಿ ಆಗ್ತಾ ಇರಲ್ಲ. ಪ್ರತಿದಿನ 4 ಗಂಟೆ 5 ಗಂಟೆ ಈ ತರ ಎಲ್ಲ ವಾಚ್ ಟೈಮ್ ಅಷ್ಟೇ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಓಕೆ ಸ್ನೇಹಿತರೆ, ಇವಾಗ ನೋಡ್ಬೋದು ನೀವು ವಾಚ್ ಟೈಮ್ ನ ಕವರ್ ಮಾಡ್ಲಿಲ್ಲಪ್ಪ ಅಂತಂದ್ರೆ ಒಂದು ವರ್ಷದಲ್ಲಿ ನಿಮ್ದು ಒಂದ್ ವರ್ಷ ಆದ್ಮೇಲೆ ನಿಮ್ದು ವಾಚ್ ಟೈಮ್ ಹಂಗೆ ಡೌನ್ ಆಗ್ತಾ ಬರುತ್ತೆ. ಅಂದ್ರೆ ಹಿಂದೆ ವಿಡಿಯೋ ಮಾಡಿರ್ತಾರಲ್ಲ ಅವಾಗ ಅದು ಡೌನ್ ಆಗ್ತಾ ಬರುತ್ತೆ. ಅಂದ್ರೆ ಒಂದ್ ವರ್ಷದಲ್ಲಿ ನೀವು ವಾಚ್ ಟೈಮ್ ನ ಬೇಗ ಕಂಪ್ಲೀಟ್ ಮಾಡ್ಕೊಂಡ್ರೆ ಬೇಗ ಒಂದು ಮಾನಿಟೈಸೇಷನ್ ಅಪ್ರೂವಲ್ ಆಗಿ ನಿಮ್ಗೆ ಯೂಟ್ಯೂಬ್ ಇಂದ ಅಮೌಂಟ್ ಕೂಡ ಅರ್ನಿಂಗ್ ಆಗುತ್ತೆ ಅಂತಾನೆ ಹೇಳ್ಬೋದು. ಓಕೆ, ಇವಾಗ ಯೂಟ್ಯೂಬ್ ಅಲ್ಲಿ ಮಾನಿಟೈಸೇಷನ್ ಆಗ್ಬೇಕು, ಮತ್ತೆ ವಾಚ್ ಟೈಮ್ ಕೂಡ ಜಾಸ್ತಿ, ಅಂದ್ರೆ ಪ್ರತಿದಿನ 20 ಗಂಟೆ 30 ಗಂಟೆ 50 ಗಂಟೆ ಈ ತರ ಜಾಸ್ತಿ ವಾಚ್ ಟೈಮ್ ಡೈಲಿ ಪ್ರತಿ ದಿನಕ್ಕಿಂತ ದಿನಕ್ಕೆ ಜಾಸ್ತಿ ಆಗ್ಬೇಕಪ್ಪ ಅಂತಂದ್ರೆ ಏನೆಲ್ಲ ಮಾಡ್ಬೇಕಂತ ಸಿಂಪಲ್ ಆಗಿ ಒಂದೆರಡು ಟಿಪ್ಸ್ ನ ತಿಳಿಸ್ಕೊಡ್ತೀನಿ. ಓಕೆ, ಇನ್ನು ಯಾರೆಲ್ಲ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೂಡ ಇಷ್ಟ ಆದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ನ ಮಾಡಿ, ಆಯ್ತಾ? ಲೈಕ್. ಬನ್ನಿ ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ತುಂಬಾ ಜನ ಯೂಟ್ಯೂಬರ್ಸ್ ಒಂದು ವಾಚ್ ಟೈಮ್ಗೋಸ್ಕರ ತುಂಬಾನೇ ಒಂದು ಸಫರ್ನ ಅಂದ್ರೆ ಒಂದು ತುಂಬಾನೇ ಒಂದು ಟೆನ್ಷನ್ ಪಡ್ತಾ ಇರ್ತಾರೆ. ಅಂದ್ರೆ ವಾಚ್ ಟೈಮ್ ಏರ್ತಾ ಇಲ್ಲ, ಏನ್ ಮಾಡಬೇಕು ಬ್ರೋ, ಹಂಗೆ ಹಂಗೆ ಎಲ್ಲ ಕಮೆಂಟ್ ಮಾಡ್ತಾ ಇರ್ತಾರೆ. ಓಕೆ ಸ್ನೇಹಿತರೆ, ನಿಮ್ದು ಒಂದು ವಾಚ್ ಟೈಮ್ ಪ್ರತಿ ದಿನಕ್ಕೆ ದಿನ ಇನ್ಕ್ರೀಸ್ ಆಗ್ಬೇಕಪ್ಪ ಅಂತಂದ್ರೆ ನೀವು ಪ್ರತಿದಿನ ಕಂಪಲ್ಸರಿಯಾಗಿ 2 ವಿಡಿಯೋಸ್ ನೀವು ಅಪ್ಲೋಡ್ ಮಾಡ್ಲೇಬೇಕಾಗುತ್ತೆ. 2 ವಿಡಿಯೋಸ್ ಯಾವ ರೀತಿ ಅಪ್ಲೋಡ್ ಮಾಡ್ಬೇಕಪ್ಪ ಅಂತಂದ್ರೆ ಬೆಳಿಗ್ಗೆ ಒಂದು ವಿಡಿಯೋಸ್ ನ ಅಪ್ಲೋಡ್ ಮಾಡಬೇಕು, ಮತ್ತೆ ಸಂಜೆ ಒಂದು ವಿಡಿಯೋಸ್ ನ ಅಪ್ಲೋಡ್ ಮಾಡಿದ್ರೆ ನಿಮ್ದು ಪ್ರತಿದಿನ ಎರಡೆರಡು ವಿಡಿಯೋಸ್ ಅಪ್ಲೋಡ್ ಮಾಡಿದ್ರೆ ಕಡಿಮೆ ಅಂದ್ರೂ ಒಂದೊಂದು ವಿಡಿಯೋ ಒಂದೊಂದು 500 400 ಈ ರೀತಿ ವ್ಯೂಸ್ ಬಂದ್ರೆ ಕೆಲವೊಂದ್ ಟೈಮ್ ಏನಾಗುತ್ತಪ್ಪ ಅಂದ್ರೆ ಒಂದ್ ತಿಂಗಳಲ್ಲಿ ನೀವು ಪ್ರತಿದಿನ 2 ವಿಡಿಯೋ ಅಂದ್ರೆ ಒಂದ್ ತಿಂಗಳಲ್ಲಿ ನಿಮ್ದು 60 ವಿಡಿಯೋನ ನೀವು ಅಪ್ಲೋಡ್ ಮಾಡಿರ್ತೀರಾ. 60 ವಿಡಿಯೋದಲ್ಲಿ ಒಂದು 4ರಿಂದ 5 ವಿಡಿಯೋ 1K ಮೇಲ್ಗಡೆ ವ್ಯೂಸ್ ಬಂದ್ರೆ ನಿಮ್ದು ವಾಚ್ ಟೈಮ್ ಒಂದು ಬೇಗನೆ ಕಂಪ್ಲೀಟ್ ಆಗುತ್ತೆ, ಮತ್ತೆ ತುಂಬಾನೇ ಜಾಸ್ತಿಯಾಗಿ ಗ್ರೋ ಆಗುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ನೀವು ಪ್ರತಿದಿನ ಕನ್ಸಿಸ್ಟೆನ್ಸಿ ವಿಡಿಯೋನ ಮೇಂಟೈನ್ ಮಾಡ್ತಾ ಬಂದ್ರೆ ವಿಡಿಯೋ ಕೂಡ ಬೂಸ್ಟ್ ಮಾಡ್ತಾರೆ, ಮತ್ತೆ ಯೂಟ್ಯೂಬ್ ಅವರು ನಿಮ್ ವಿಡಿಯೋನ ರೆಕಮೆಂಡ್ ಮಾಡ್ತಾರೆ, ಅಂದ್ರೆ ಬೇರೆದವರಿಗೆ ಕೂಡ ರೆಕಮೆಂಡ್ ಮಾಡ್ತಾರೆ. ಅವಾಗ ನಿಮ್ ವಿಡಿಯೋಗೆ ಕ್ಲಿಕ್ ಜಾಸ್ತಿ ಆಗಿ ವ್ಯೂಸ್ ಕೂಡ ತುಂಬಾನೇ ಚೆನ್ನಾಗಿ ಬರುತ್ತೆ, ಮತ್ತೆ ವಾಚ್ ಟೈಮ್ ಕೂಡ ಬೇಗನೆ ಅಂದ್ರೆ ಬೇಗನೆ ವಾಚ್ ಟೈಮ್ ಕವರ್ ಆಗುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಇನ್ನೊಂದ್ ಸ್ವಲ್ಪ ಜನಕ್ಕೆ ಏನಾಗುತ್ತಪ್ಪ ಅಂತಂದ್ರೆ ಸಬ್ಸ್ಕ್ರೈಬರ್ ಬಂದಿರ್ತಾರೆ, ವಾಚ್ ಟೈಮ್ ಕೂಡ ಕಂಪ್ಲೀಟ್ ಆಗಲ್ಲ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ವಾಚ್ ಟೈಮ್ ಬೇಗ ಕಂಪ್ಲೀಟ್ ಆಗುತ್ತೆ, ಮತ್ತೆ ಸಬ್ಸ್ಕ್ರೈಬರ್ ಕೂಡ ಬೇಗ ಕಂಪ್ಲೀಟ್ ಆಗಲ್ಲ ಅಂತಾನೆ ಹೇಳ್ಬೋದು. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ಯೂಟ್ಯೂಬ್ ಅವರು ಅಂದ್ರೆ ಯೂಟ್ಯೂಬ್ ಅಂತ ಒಂದು ನ್ಯೂಸ್ ಕೂಡ ಇದೆ. ಏನಪ್ಪಾ ಅಂತಂದ್ರೆ ನೀವು ಇನ್ನೊಬ್ಬರಿಗೆ ನಿಮ್ ಪ್ರೊಫೈಲ್ ನ ಶೇರ್ ಮಾಡಕ್ ಹೋಗ್ಬೇಡಿ. ನಿಮ್ ಪ್ರೊಫೈಲ್ ಇನ್ನೊಬ್ಬರಿಗೆ ನೀವು ಶೇರ್ ಮಾಡ್ತೀರಾ ಅಂದ್ರೆ ನಿಮ್ ಫ್ರೆಂಡ್ಸ್ ಆಗಿರ್ಬೋದು, ಯಾರಿಗೆ ಆಗಿರ್ಬೋದು, ನೀವು ಪ್ಲೀಸ್ ಸಬ್ಸ್ಕ್ರೈಬ್ ಪ್ಲೀಸ್ ಸಬ್ಸ್ಕ್ರೈಬ್ ಈ ತರ ಹಾಕ್ತಿರಲ್ಲ, ಅದರಿಂದ ಯೂಟ್ಯೂಬ್ ಅವರು ಅದನ್ನ ನಿಮ್ ಕೆಲವರು ನೋಡ್ತಿರ್ಬೋದು, ನಿಮ್ದು ವಾಚ್ ಟೈಮ್ ಕೂಡ ಡೌನ್ ಮಾಡ್ತಾರೆ, ಮತ್ತೆ ಸಬ್ಸ್ಕ್ರೈಬರ್ ಕೂಡ ಆಟೋಮೆಟಿಕ್ ಪ್ರತಿದಿನ 4-5 ಈ ತರ ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಯಾಕಪ್ಪ ಆ ತರ ಆಗುತ್ತಪ್ಪ ಅಂತಂದ್ರೆ, ಇವಾಗ ರೀಸೆಂಟ್ ಆಗಿ ನೀವು ತುಂಬಾ ಜನ ಯೂಟ್ಯೂಬರ್ಸ್ ಏನ್ ಮಾಡ್ತೀರಪ್ಪ ಅಂತಂದ್ರೆ ವಿಡಿಯೋನ ಅಂದ್ರೆ ಶೇರ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಅಂತ ಹಾಕ್ತೀರಾ. ಅದರಿಂದ ಏನಾಗುತ್ತಪ್ಪ ಅಂದ್ರೆ ಕೆಲವೊಂದ್ ಟೈಮ್ ವಾಚ್ ಟೈಮ್ ಅವರು ಆ ಟೈಮಲ್ಲಿ ನಿಮ್ ಫ್ರೆಂಡ್ಸ್ ಎಲ್ಲ ನಿಮ್ಗೆ ಸಬ್ಸ್ಕ್ರೈಬರ್ ಮಾಡ್ಬೋದು. ಮುಂದೆ ಯೂಟ್ಯೂಬ್ ಅವರು ಇದೊಂದು ಅಂದ್ರೆ ಸ್ಕ್ಯಾಮ್ ಮಾಡ್ತಾ ಇದಾರೆ ಅಂತ ಹೇಳಿ ಅವರೇ ಅದನ್ನ ಸಬ್ಸ್ಕ್ರೈಬರ್ ಏನ್ ಮಾಡಿರ್ತಾರಲ್ಲ ಅದನ್ನ ಅನ್ಸಬ್ಸ್ಕ್ರೈಬರ್ ಯೂಟ್ಯೂಬ್ ಅವರೇ ಮಾಡಿಬಿಡ್ತಾರೆ ಸ್ನೇಹಿತರೆ. ಓಕೆ, ಆ ತರ ಮಾಡೋದ್ರಿಂದ ನಿಮ್ದು ಮಾನಿಟೈಸೇಷನ್ ಸ್ವಲ್ಪ ಡಿಲೇ ಆಗುತ್ತೆ. ಅಂದ್ರೆ ತುಂಬಾನೇ ಒಂದು ಅಂದ್ರೆ ಬೇಗ ಮಾನಿಟೈಸೇಷನ್ ಕೂಡ ಕವರ್ ಆಗಲ್ಲ, ತುಂಬಾನೇ ಒಂದು ಕಷ್ಟ ಪಡ್ಬೇಕಾಗುತ್ತೆ ಸ್ನೇಹಿತರೆ. ಓಕೆ, I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯನ್ನು ಒಂದು ಲೈಕ್ ನ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಪ್ರತಿದಿನ ಒಂದು ಇನ್ಫಾರ್ಮೇಟಿವ್ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆದಷ್ಟು ನೋಡ್ತಾ ಇರೋಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.